ಧಾರೆ ಎರಿತಾ ಇದೆ. ಆ ಸರ್ಕಾರನ ಕ್ಷಮಿಸುವಂತ ಪ್ರಮೇಯನೇ ಇಲ್ಲ. ಈ ಕೆಲಸವನ್ನು ನಾವು ಮಾಡೋಣ ಅಂತ ನಿಶ್ಚಯವನ್ನು ಮಾಡಿ ಇವತ್ತು ಶ್ರಾವಣ ಮಾಸ ಮುಗಿದಿದೆ. ಇವತ್ತು ಅಮಾವಾಸ್ಯೆ, ನಾಳೆಯಿಂದ ಭಾದ್ರಪದ ಪ್ರಾರಂಭ. ಗಣೇಶೋತ್ಸವದ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನ ಅತ್ಯಂತ ಜಾಗೃತ ಸಮಾಜವನ್ನಾಗಿ ಮಾಡಲಿಕ್ಕೆ ಇನ್ನಷ್ಟು ಶಕ್ತಿಯನ್ನು ಹಾಕೋಣ ನಾವು. ಅದ್ರ ಮೂಲಕ ಗಣೇಶೋತ್ಸವನ ಮಾಡೋಣ. ಎಲ್ಲರಿಗೂ ಮುಂದೆ ಬರುವಂತಹ ಗಣೇಶೋತ್ಸವದ ಹಾರ್ದಿಕವಾದಂಥ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಗೌರಿ ಮತ್ತು ಗಣೇಶ, ಗೌರಿ ಮತ್ತು ಗಣೇಶ ಬಂಧನ ಆಗಿದೆ. ನಾನು ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಈಗ ಯಾಕೆ ಮಾಡಿದ್ರಿ, ನಾವ್ ಹೇಳಿದಾಗ ಯಾಕೆ ಮಾಡಲಿಲ್ಲ ಅಂತ ಅಟ್ಟೆ ನಮ್ದು ನೇರ ಪ್ರಶ್ನೆ. ನಿನಗೆ ಪುರ್ಸತ್ತಾದಾಗ ಬಂಧನ ಮಾಡೋದಲ್ಲ ನೀನು. ಇಷ್ಟೊಂದು ಸಮಾಜದ ಮೇಲೆ ಇಷ್ಟೊಂದು ಅಪಪ್ರಚಾರ ಮಾಡಿದಂಥವ್ರ ಮೇಲೆ ಕ್ರಮನೇ ತಗೊಳ್ಳದಿರೋಂಥ ಮಾನಸಿಕತೆ ಇರುವಂತ ಹೀನ ಕಾಂಗ್ರೆಸ್ಸಿನ ಮನಸ್ಥಿತಿ ಇದೆಯಲ್ಲ, ಇದನ್ನು ವಿರೋಧ ಮಾಡಿದ್ದೇವೆ ನಾವು. ಹಾಗಾಗಿ ದಯಮಾಡಿ ಈ ಕಾರ್ಯದಲ್ಲಿ ನಾವೆಲ್ಲ ಕೂಡ ನಿಂತ್ಕೊಳ್ಳೋಣ. ಮುಂದೆ ಯಾವತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಕರೆ ಕೊಡುತ್ತೋ, ನೂರಾರು ಬಸ್ಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗುವಂತ ಕಾರ್ಯವನ್ನು ಮಾಡೋಣ. ಆ ನಿಶ್ಚಯವನ್ನು ಕೂಡ ಮಾಡೋಣ. ಹಬ್ಬ ಮುಗಿಲಿ, ಹಬ್ಬ ಹೋದ್ರೂ ಹೋಳಿಗೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಗಣಪತಿ ಗೌರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡೋಣ. ಆಮೇಲೆ ಮತ್ತೊಮ್ಮೆ ಮಂಜುನಾಥನ ದರ್ಶನವನ್ನು ತಗೊಳ್ಳಿಕ್ಕೆ, ಶಕ್ತಿಯನ್ನ ಕೊಡು ಅಂತ ಹೇಳಿ ಕೇಳಲಿಕ್ಕೆ, ಧರ್ಮದ ರಕ್ಷಣೆಗೆ ನಾವೆಲ್ಲ ತಯಾರಿದ್ದೇವೆ ಅಂತ ಹೇಳಿ ಪ್ರತಿಜ್ಞೆಯನ್ನ ಮಾಡಿ ಬರಲಿಕ್ಕೆ ನೂರಾರು ಬಸ್ಗಳಲ್ಲಿ ತೆರಳೋಣ ಅಂತ ಮಾತಿನ ಸಂದರ್ಭ ಹೇಳ್ತಾ, ಅದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳೋಣ ಅಂತ ಮಾತನ್ನು ಹೇಳ್ತಾ, ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕೀ.